ಬೆಂಗಳೂರಲ್ಲಿ ಮತ್ತಷ್ಟು ಟ್ರಾಫಿಕ್ ಜಾಮ್ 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 ಹೆಚ್ಚಾಯ್ತು. ಖಾಸಗಿ ವಾಹನಗಳ ಭರಾಟೆ. ಈಗಾಗಲೇ ಟ್ರಾಫಿಕ್ ದಟ್ಟಣೆಯಿಂದ ಬೇಸತ್ತಿದ್ದ ಬೆಂಗಳೂರಿಗರಿಗೆ ಮತ್ತೆ ಮತ್ತೊಂದು ಆಘಾತಕಾರಿ ಮಾಹಿತಿ ಹೊರಬಿದ್ದಿದೆ. ರಸ್ತೆಗಳಲ್ಲಿ ವಾಹನಗಳಿಗೆ ಸ್ಥಳವೇ ಇಲ್ಲದ ಪರಿಸ್ಥಿತಿಯಲ್ಲಿ ನಗರದ ವಾಹನಗಳ ಸಂಖ್ಯೆ ಮತ್ತಷ್ಟು ಗಂಡಾಂತರದ ಮಟ್ಟಕ್ಕೆ ಏರಿಸಿದೆ. ಬೆಂಗಳೂರಿನಲ್ಲಿ ಸಂಚಾರ ಅದು ದಿನದಿಂದ ದಿನಕ್ಕೆ ಸಾಹಸವೇ ಆಗ್ತಿದೆ. ಹೀಗಂತ ನಾಗರಿಕರು ವಿಷಾದ ವ್ಯಕ್ತಪಡಿಸುತ್ತಿರೋದು ಅಚ್ಚರಿಯೇನಲ್ಲ. ರಾಜ್ಯದಲ್ಲಿ ಒಟ್ಟು 3.40 ಕೋಟಿ ವಾಹನಗಳು ನೋಂದಾಯಿತವಾಗಿದ್ದು, ಅದರಲ್ಲಿ 1 ಕೋಟಿ 22 ಲಕ್ಷ ವಾಹನಗಳು ಬೆಂಗಳೂರಿನಲ್ಲೇ ಸಂಚರಿಸುತ್ತಿವೆ. ಅಕ್ಕಪಕ್ಕದ ರಾಜ್ಯಗಳಿಂದ ಬರುವ ವಾಹನಗಳು ಹಾಗೂ ಶಾಶ್ವತವಾಗಿ ನೋಂದಾಯಿಸದ ಹೊರರಾಜ್ಯ ವಾಹನಗಳನ್ನ ಸೇರಿಸಿದ್ರೆ ರಾಜಧಾನಿಯಲ್ಲಿ ಓಡಾಡುವ ವಾಹನಗಳ ಸಂಖ್ಯೆ 1.5 ಕೋಟಿಗೂ ಮೀರಿದೆ. ಇದು ಟ್ರಾಫಿಕ್ ಕಳವಳದ ಕುರಿತು ಮುನ್ಸೂಚನೆ ಕೊಟ್ಟಿದೆ. ಟ್ರಾಫಿಕ್ ಗಂಡಾಂತರ ಖಚಿತ. ಇದಕ್ಕೆ ವಿರುದ್ಧ ನಗರದಲ್ಲಿ ನಿರ್ವಹಣೆಯಲ್ಲಿರುವ ಪ್ರಮುಖ ರಸ್ತೆಗಳ ಸಾಮರ್ಥ್ಯ ಕೇವಲ 40,000 ವಾಹನಗಳ ಸಂಚಾರಕ್ಕೆ ಸೀಮಿತವಾಗಿದೆ. ಆದರೆ ಇಲ್ಲಿ ಒಂದೇ ಹೊತ್ತು 1.5 ಕೋಟಿ ವಾಹನ ಸಂಚಾರ. ಇದರಿಂದ ಟ್ರಾಫಿಕ್ ಜಾಮ್ ಗಂಡಾಂತರ ಆಗೋದು ಖಚಿತ. ನಗರದಲ್ಲಿರುವ ವಾಹನಗಳಲ್ಲಿ 1.9 ಕೋಟಿ ಖಾಸಗಿ ವಾಹನಗಳು ರಾಜ್ಯ ಮಟ್ಟದಲ್ಲಿ ದಾಖಲಾಗಿದ್ರೆ, 13.25 ಲಕ್ಷ ವಾಣಿಜ್ಯ ವಾಹನಗಳು ರಸ್ತೆಯಲ್ಲಿ ಸಂಚರಿಸುತ್ತವೆ. ಬೆಂಗಳೂರಿನಲ್ಲಿ ಮಾತ್ರ ದಿನವೂ ಹೊಸ ವಾಹನಗಳ ನೋಂದಣಿ ನಿಲ್ಲದ ಮಟ್ಟಿಗೆ ನಡೆಯುತ್ತಿದೆ. ಟ್ರಾಫಿಕ್ ಸಮಸ್ಯೆಯಿಂದ ಬೇಸತ್ತ ಜನ. ಈಗಾಗಲೇ ಟ್ರಾಫಿಕ್ ಸಮಸ್ಯೆಯಿಂದ ಬೇಸತ್ತ IT ಕಂಪನಿಗಳು, ಸ್ಟಾರ್ಟ್ಅಪ್ಗಳು ಬೆಂಗಳೂರಿನಿಂದ ಹೊರ ರಾಜ್ಯಗಳಿಗೆ ಸ್ಥಳಾಂತರಗೊಳ್ಳುತ್ತಿರುವ ಸಂದರ್ಭದಲ್ಲೇ ಕಳೆದ 7 ತಿಂಗಳ ಅಂಕಿ ಅಂಶಗಳು ಮತ್ತಷ್ಟು ಆತಂಕಕಾರಿಯಾಗಿದೆ. ಕೇವಲ 7 ತಿಂಗಳಲ್ಲಿ ಬೆಂಗಳೂರಿನಲ್ಲಿ 4.40 ಲಕ್ಷಕ್ಕೂ ಹೆಚ್ಚು ವಾಹನಗಳ ಖರೀದಿಯಾಗಿದೆ. ಅದರಲ್ಲೂ 3.90 ಲಕ್ಷ ಖಾಸಗಿ ವಾಹನಗಳು, ಉಳಿದ 57,000 ಟ್ರಾನ್ಸ್ಪೋರ್ಟ್ ವೆಹಿಕಲ್ಸ್. ನೆರೆ ರಾಜ್ಯಗಳಿಂದ ಕನಿಷ್ಠ ಶೇಕಡ 15ರಷ್ಟು ವಾಹನಗಳು ಪ್ರತಿದಿನ ಬೆಂಗಳೂರಿಗೆ ಬರುತ್ತವೆ. ಜೊತೆಗೆ ಕರ್ನಾಟಕದ ಬೇರೆ ಜಿಲ್ಲೆಗಳಿಂದ ಶೇಕಡ 5ರಷ್ಟು ವಾಹನಗಳ ನಿರಂತರ ಓಡಾಟ ನಡೀತಾ ಇದೆ. ಇದರಿಂದ ನಗರಕ್ಕೆ ಪ್ರವೇಶಿಸುವ ಪ್ರಮುಖ ಬೀದಿಗಳು ಊದಿ ಊದಿಕೊಂಡು ಬಿಟ್ಟಿವೆ.
ಜಾಮ್ ಅವಧಿ 1 ಗಂಟೆಗೆ ಏರಿಕೆ. ಟ್ರಾಫಿಕ್ ಜಾಮ್ ಅವಧಿ ಈಗ ಸರಾಸರಿ 45 ನಿಮಿಷದಿಂದ 1 ಗಂಟೆಗೆ ಏರಿಕೆಯಾಗಿದೆ. ಪೀಕ್ ಅವರ್ನಲ್ಲೇ ಕೆಲವೊಮ್ಮೆ 1.5 ಗಂಟೆಗೂ ರಸ್ತೆಯಲ್ಲಿ ಸಿಲುಕಿಕೊಳ್ಳುವ ಪರಿಸ್ಥಿತಿ ಸಾಮಾನ್ಯವಾಗ್ಬಿಟ್ಟಿದೆ. ಯಾವಾಗಲೂ ಸಿಗ್ನಲ್ಗಳಲ್ಲೇ ನಿಂತೇ ಜೀವನ ಸಾಗುವಂತಾಗಿದೆ. ಮನೆ, ಆಫೀಸ್ ದೂರವಲ್ಲ, ಆದ್ರೆ ಟ್ರಾಫಿಕ್ ನಮ್ಮ ಬದುಕನ್ನೇ ತಿನ್ನುತ್ತಿದೆ ಅಂತ ನಗರದ ಸಾಮಾನ್ಯ ನಾಗರಿಕರು, IT ಉದ್ಯೋಗಿಗಳು, ವಿದ್ಯಾರ್ಥಿಗಳು ಟ್ರಾಫಿಕ್ ದಟ್ಟಣೆ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಹೊಸ ವಾಹನ ಖರೀದಿದಾರರ ಹೆಚ್ಚಳ. ಈ ಬೆನ್ನಲ್ಲೇ ಹೊಸ ವಾಹನಗಳ ಖರೀದಿ ಹೆಚ್ಚುತ್ತಿರುವುದು ನಗರದ ರಸ್ತೆ ಮೂಲಸೌಕರ್ಯಕ್ಕೆ ಮತ್ತೊಂದು ದೊಡ್ಡ ಸವಾಲಾಗಿದೆ. ತಜ್ಞರ ಅಭಿಪ್ರಾಯದಲ್ಲಿ ಮುಂದಿನ ದಿನಗಳಲ್ಲಿ ಸಾರಿಗೆ ನೀತಿ ಸುಧಾರಿಸದೇ ಇದ್ರೆ ಬೆಂಗಳೂರು ಟ್ರಾಫಿಕ್ ಸಮಸ್ಯೆ ಮತ್ತಷ್ಟು ಉಲ್ಬಣಿಸಿ ಸಿಲಿಕಾನ್ ಸಿಟಿಯಿಂದ ಟ್ರಾಫಿಕ್ ಸಿಟಿಯಾಗುವ ಅಪಾಯ ಗಂಭೀರವಾಗಿ ಬಿಡುತ್ತೆ. ವೀಕ್ಷಕರೇ, ಈ ಸುದ್ದಿ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, like ಮಾಡಿ ಹಾಗೂ ಶೇರ್ ಮಾಡಿ.